ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ.
ಸರ್, ನಮಗೊಂದು ಎಲ್ಲೋ ಬೋರ್ಡು Maruti Suzuki Eeco ಗಾಡಿ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಹೌದು.
ಏನೈತ್ರಿ ಸರ್ ಮಾಡಲ್ಲು?
ಮಾಡಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲ್ ಐತ್ರಾ?
ಎಸ್.
ಓಕೆ, ತಾವು ಓನರ್ ಎಷ್ಟಾಗಿದ್ದೀರಾ ವೆಹಿಕಲ್ಗೆ?
ಸಿಂಗಲ್ ಸಿಂಗಲ್ ಒಂದೇ ಒಂದನೇ ಓನರ್.
ತಾವೇ ಓನರು, ಸಿಂಗಲ್ ಓನರ್ ಇದ್ದೀರಾ?
ಹೌದೌದು.
ಗಾಡಿ ಯಾರು ತೊಗೊತಾರೆ ಅವರು ಸೆಕೆಂಡ್ ಓನರ್ ಆಗ್ತಾರೆ ಈಗ.
ಹಾಂ, ಸೆಕೆಂಡ್ ಓನರ್.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಓಡಿರೋದು ಕಿಲೋಮೀಟ್ರು?
ಇಪ್ಪತ್ತ್ನಾಲ್ಕು.
ಇಪ್ಪತ್ನಾಲ್ಕು ಸಾವಿರ ಅಷ್ಟೇ ಓಡೈತ್ರಿ?
ಹೌದೌದು.
ತಾವು ಪ್ರತಿಯೊಂದು ಕೂಡ ಸರ್ವಿಸು ಶೋರೂಮಲ್ಲೇ ಮಾಡಿಸಿದ್ದೀರಾ?
ಹಾಂ, showroom showroom first service showroom ಆಗಿದೆ.
ಓಕೆ ಸರ್, ಟೈರ್ ಕಂಡೀಷನ್ ಅಂತಲ್ಲ, ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಏನು ಐದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ ಸರ್ ಪರ್ಸೆಂಟೇಜು?
ಐವತ್ತು ಪರ್ಸೆಂಟ್, ನಾಲ್ಕು ಸಹ.
ಓಕೆ, ಸ್ಟೆಪ್ನಿ ಕೂಡ ಇದೆಯಾ ಅದ್ರ ಜೊತೆಗೆ?
ಹಾಂ, ಸ್ಟೆಪ್ನಿ ರನ್ನಿಂಗ್ ಮಾಡಲಿಲ್ಲ.
ಹೌದಾ?
ಹಾಂ, ಹೊಸ ಟೈರ್ ಅದು.
ಸರ್, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಈ ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಕೊಂಡಿರ ತಾವು?
ಯಾವುದು ಪರ್ಫೆಕ್ಟ್ ಅಂದ ಏನಾಗಿದೆ, ಏನು ಡ್ಯಾಶ್ ಏನಾಗಲಿಲ್ಲ, ಕ್ಲೀನಾಗಿದೆ.
ಕ್ಲೀನ್ ಐತ್ರಿ?
ಎಸ್.
ಓಕೆ, ತಮ್ಮದು ಆಕ್ಸಿಡೆಂಟ್ ಆಗೋದು, ಗಾಡಿ ರೀಪೇಂಟು, ಡೆಂತು, ಕ್ರೈಸಸ್ಸು, ಟಿಂಕ್ರಿಂಗ್ ಕೆಲಸ ಆಗಿರ್ಬೋದು, ಸಣ್ಣ ಪುಟ್ಟ ಮನೆ ಕೆಲಸ ಐತ್ರಿ, ಯಾವುದೂ ಪ್ರಾಬ್ಲಮ್ ಇಲ್ಲ?
ಇಲ್ಲ, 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 ಇಲ್ಲ. ಯಾವುದಿಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ ವೆಹಿಕಲ್ ಮಾತ್ರ?
ಹಾಂ, ಕ್ಲಿಯರ್ ಉಂಟು.
Okay sir. Sir, five seater ಐತ್ರಿ, ಸೆವೆನ್ ಸೀಟ್ರ್ ಐತ್ರಿ ಇದು?
R C five S five seat entry.
ಹ್ಞೂ ಹ್ಞೂ
ಅದಕ್ಕೆ ಮೂರು ಸೀಟ್ ಸೀಟ್ ಸೇರಿಸಿದೆ ನಾನು. R C five seater.
Okay, ತಾವು ಎಕ್ಸ್ಟ್ರಾ ಸೀಟ್ ಹಾಕ್ಸಿದ್ದೀರಾ ಕಂಫರ್ಟೇಬಲ್ ಸರ್?
ಹಾಂ, ಹೌದು ಹೌದು ಹೌದು.
ಓಕೆ ಸರ್, ಎ ಸಿ ಬರಲ್ಲ ಗಾಡಿಗೆ?
ಎ ಸಿ ಎ ಸಿ ಉಂಟು, ಎ ಸಿ ಉಂಟು.
ಇದೆಯಾ?
ಎ ಸಿ ಉಂಟು ಉಂಟು.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿರಾ ಸರ್?
ಮ್ಯೂಸಿಕ್ ಹಾಕಿದ್ದೇನೆ, ಮತ್ತು ಸೀಟು ಕುಷನ್ ಮಾಡಿದ್ದೇನೆ.
ಹ್ಞೂ
ಮತ್ತು ಕ್ಯಾರಿಯರ್.
ಓಕೆ.
ಮತ್ತು ಬ್ಯಾಕ್ ಸೈಡ್ ಅದು ಗಾರ್ಡ್ ಉಂಟಲ್ಲ ನಮ್ಮದು ಗಾರ್ಡ್.
ಹಾಂ ಹಾಂ ಹಾಂ
ಹಾಂ, ಅದು ಹಾಕಿದ್ದೇನೆ. ಮತ್ತು ನಮ್ಮದು ಫುಟ್ಬೋರ್ಡ್ ಎರಡು ಆ ಕಡೆ ಈ ಕಡೆ ನಾವು ಕಾಲಿಡುವ ಜಾಗ ಉಂಟಲ್ಲ, ಫುಟ್ಬೋರ್ಡ್, ಹಾಂ, ಅದು ಎರಡು ಹಾಕಿದ್ದೇನೆ.
ಹಾಂ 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 ಓಕೆ.
ಎಸ್.
ಒಟ್ಟಿನಲ್ಲಿ ಗಾಡಿ ತೊಗೊಂಡ್ರಿಗೆ ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ, ಹ್ಞೂ?
ಹಾಂ, ಗಾಡಿ ಗಾಡಿ ಕ್ಲೀನ್ ಪರ್ಫೆಕ್ಟ್ ಅದು ಉಂಟು, ಹಂಡ್ರೆಡ್ ಪರ್ಸೆಂಟ್.
ಓಕೆ ಸರ್, ಲೋನಲ್ಲಿರುವಂಥದ್ದು ಫುಲ್ ಕ್ಯಾಶಲ್ಲಿ ಐತ್ರಿ ವೆಹಿಕಲ್ಲು?
ಹಾಂ, ಲೋನ್ ಉಂಟು, ನಾಲ್ಕು ಲಕ್ಷ ಲೋನ್ ಉಂಟು.
ಅದು ತಾವು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಆದರೆ ಕ್ಲಿಯರ್, ಬಿಟ್ಟರೆ ಬಿಟ್ಟು ಕೊಡ್ತೇವೆ. ನಾಲ್ಕು ಲಕ್ಷ ಲೋನ್ ಉಂಟು, ಒಂದು ಇಪ್ಪತ್ತು ಕ್ಯಾಶಿಗೆ ಬೇಕು.
ಒಂದು ಇಪ್ಪತ್ತು ಲಕ್ಷ ತಮಗೆ ಡೌನ್ ಪೇಮೆಂಟ್ ಬೇಕು.
ಹಾಂ, ಒಂದು ಇಪ್ಪತ್ತು ಡೌನ್ ಪೇಮೆಂಟ್, ನಾಲ್ಕು ಲಕ್ಷ ಲೋನ್ ಉಂಟು, ಶ್ರೀರಾಮ್ ಫೈನಾನ್ಸ್.
ಓಕೆ ಸರ್, ಡಾಕ್ಯುಮೆಂಟ್ಸ್ ಇವಾಗ ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಐತ್ರಿ?
ಎಲ್ಲ ಎಲ್ಲ ರನ್ನಿಂಗ್ ಉಂಟು, ಎಲ್ಲ ಉಂಟು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಫುಲ್ ಕ್ಯಾಶಿಗಾದ್ರೆ ಏನು ಹೇಳ್ತೀರ ತಾವು ಪ್ರೈಜು ವೆಹಿಕಲ್ಗೆ?
ಫುಲ್ ಕ್ಯಾಶ್ ಆದರೆ ಐದು.
ಹ್ಞೂ
ಫುಲ್ಲು ಫುಲ್ ಕ್ಯಾಶ್ ಐದು ಲಕ್ಷ, ಇಲ್ಲಾಂದರೆ ನಾಲ್ಕು ಲಕ್ಷ ಲೋನು, ಒಂದು ಇಪ್ಪತ್ತು ಕ್ಯಾಶ್.
ಓಕೆ, ಆತು. ನಿಮಗೆ ಕಸ್ಟಮರ್ ಯಾವ ಥರ ಗಾಡಿ ಬೇಕಂತಾರೆ ಅವ್ರ ಹತ್ರ ನೀವು ಮಾತಾಡ್ಕೊಳ್ಳಿ. ಇವಾಗ ಅವ್ರು ಲೋನ್ ಕಂಟಿನ್ಯೂ ತೊಗೊತೀನಿ ಅಂತಂದರೆ ನೀವು ಅದಕ್ಕೆ ಸಿದ್ಧ ಇದ್ದರೆ ಲೋನ್ ಕಂಟಿನ್ಯೂ ಆದರೂ ಕೊಡಿ.
ಹಾಂ,
ಡೌನ್ ಪೇಮೆಂಟ್ ಅವ್ರು ಯಾವ ಥರ ನೆಗೆಶ್ಬಲ್ ಇರುತ್ತಲ್ಲ ಇದರಲ್ಲಿ ಕೂಡ
okay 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 sir, okay.
Negotiable ಮಾಡ್ತಿರಲ್ಲ, ಹೆಚ್ಚು ಕಡಿಮೆ ಆಗುತ್ತಲ್ಲ?
ಹಾಂ, ಮಾಡುವ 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 ಮಾಡುವ.
ಓಕೆ, ಫುಲ್ ಕ್ಯಾಶಿಗಾದರೂ ನೆಗೆಶ್ಬಲ್ ಮಾಡಿ ಹೆಚ್ಚು ಕಡಿಮೆ ಮಾಡಿಕೊಡಿ. ಡೌನ್ ಪೇಮೆಂಟು ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳಕತ್ತೀರಲ್ಲ, ಅದರಲ್ಲಿ ನೋಡಿ ಅವರ ಆನ್ ಟೇಬಲ್ ನಿಮ್ಮ ಹತ್ರ ಬಂದಾಗ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡೋ ಪ್ರಯತ್ನ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ ಸರ್, ನಾನು ಹೇಳ್ತೀನಿ.
Okay
ಓಕೆನಾ?
okay sir, okay okay okay.
Okay, ಇವಾಗ ಗಾಡಿ ಇರೋಂಥ ಲೊಕೇಶನ್ನು?
Location Moodbidri.
Moodbidri ಐತ್ರಿ?
Moodbidri, Dakshina Kannada, Moodbidri.
ಹ್ಞೂ, ತಮ್ಮದು ಕಾಂಟ್ಯಾಕ್ಟ್ ನೋಡಿದ್ರೆ ಹಾಕಿರಲ್ಲ ಸರ್ ನಾನು?
ಹಾಂ ಹಾಂ, ಆಯ್ತು ಆಯ್ತು.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ. ಫುಲ್ ಕ್ಯಾಶ್ಗೆ ಐದು ಲಕ್ಷ ಹೇಳಕತ್ತೀರಿ, ಇದರಲ್ಲಿ ಕೂಡ ಹೆಚ್ಚು ಕಡಿಮೆ ಆಗುತ್ತೆ. ಅವ್ರಿಗೆ ಡೌನ್ ಪೇಮೆಂಟು ಅದರಲ್ಲಿ ಕೂಡ ಏನು ಹತ್ತಿರ ಬಂದಾಗ ಹೆಚ್ಚು ಕಡಿಮೆ ಮಾಡಿ ಕೊಡೋ ಪ್ರಯತ್ನ ಮಾಡ್ತೀರಾ, ಓಕೆನಾ?
ಓಕೆ Okay ಸರಿ ಸರಿ.
Okay, thank you sir, update ಮಾಡಿರ್ತೀವಿ.